Akashvani Hassan. SDM ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಅಷ್ಟಾಂಗ ಯೋಗ, ಇದರಲ್ಲಿ ನಿಯಮ ಮತ್ತು ಸ್ವಾಸ್ಥ್ಯ ಈ ಕುರಿತು ಹಾಸನದ ಎಸ್.ಡಿ.ಎಂ. ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾ ಎಂ.ಬಿ. ಕವಿತಾ ಅವರಿಂದ ಮಾಹಿತಿ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಿಯಮ ಮತ್ತೆ ಆರೋಗ್ಯ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾಹಿತಿಯನ್ನ ಮಾಡಿಕೊಳ್ಳೋಣ. ಕಳೆದ ಸಂಚಿಕೆಯಲ್ಲಿ ಯಮವನ್ನ ಕುರಿತು ಮಾಹಿತಿಯನ್ನ ಮಾಡಿಕೊಂಡಿದ್ವಿ. ಅಷ್ಟಾಂಗ ಯೋಗದ ಮತ್ತೊಂದು ಅಂಶವಾದಂತಹ ನಿಯಮದ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ MB Kavitha ಅವರು. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿಯಮ ಅಂತ ಹೇಳಿ ನಾವು ಯೋಗ ಅನ್ನುವಂತ ಪದ ಬಂದಾಗೆಲ್ಲ ಕೇಳ್ತಾ ಇರ್ತೀವಿ.
ಹೌದು, ನಿಯಮ ಅಂತ ಅನ್ನುವಂಥದ್ದು ರಾಜಯೋಗದ ಸಾಧನೆಯಲ್ಲಿ ಎರಡನೇ ಮೆಟ್ಟಿಲು ಅಂತ ಹೇಳ್ಬೋದು.
ಏನು ನಿಯಮ ಅಂತ ಅಂದ್ರೆ?
ನಿಯಮ ಈ ಶಬ್ದ ಬಂದಿರೋದು ಕೂಡ ಸಂಸ್ಕೃತ ಮೂಲದಿಂದ. ನಿಯಮ ಅಂತಂದ್ರೆ ಶಿಸ್ತು ಅಂತ ಅರ್ಥ. ನಮಗೆ ನಾವೇ ಹಾಕಿಕೊಳ್ಳುವಂತಹ ಕೆಲವು ನಿರ್ಬಂಧಗಳು ಅಂತ. ಯಾವುದೇ ಸಾಧನೆಯನ್ನ ನಾವು ಮಾಡುವಾಗ ಶಿಸ್ತು ಅತ್ಯಂತ ಮುಖ್ಯ. ಈ ದಾರ ಕಿತ್ತ ಗಾಳಿಪಟದ ಹಾಗೆ ನಮ್ಮ ಮನಸ್ಸು ಅಲ್ಲಿ ಇಲ್ಲಿ ಓಡಾಡೋದು ಸರ್ವೇ ಸಾಮಾನ್ಯ. ಅದನ್ನ ಹಿಡಿದಿಡ್ಲಿಕ್ಕೆ ದಾರವಾಗಿ ಕೆಲಸ ಮಾಡೋದೇ ಈ ನಿಯಮಗಳು ಅಂತ ಹೇಳ್ಬೋದು.
ಈ ನಿಯಮಗಳು ಎಷ್ಟಿದ್ದಾವೆ ಮತ್ತೆ ಯಾವ್ಯಾವು?
ನಿಯಮಗಳು ಪಾತಂಜಲಿ ಯೋಗ ಸೂತ್ರದ ಪ್ರಕಾರ 5 ಇದ್ದಾವೆ, ಹಠಯೋಗದ ಪ್ರಕಾರ 10 ಇದ್ದಾವೆ. ಯಾವ್ದಪ್ಪ ಇದು 5 ಅಂತ ಅಂದ್ರೆ ಶೌಚ, ಸಂತೋಷ, ತಪ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಅಂತ ಈ 5 ಅಂಶಗಳನ್ನ ನಿಯಮಗಳಲ್ಲಿ ಪಾತಂಜಲಿ ಯೋಗ ಸೂತ್ರದಲ್ಲಿ ಹೇಳಿದ್ರೆ, ಹಠಯೋಗದಲ್ಲಿ ತಪ, ಸಂತೋಷ, ಆಸ್ತಿಕ್ಯ, ದಾನ, ಈಶ್ವರ ಪೂಜನ, ಸಿದ್ಧಾಂತ ವಾಕ್ಯ ಶ್ರವಣ, ಹ್ರೀ, ಮತಿ, ಜಪ ಮತ್ತು ಹುತಮ್ ಅಂತ ಹೇಳಿದ್ದಾರೆ. ಇದೆಲ್ಲವುದು ಈಶ್ವರ ಪೂಜನ ಅಥವಾ ಆಸ್ತಿಕ್ಯದೊಳಗಡೆ ಬರುವಂತಹ ಉಳಿದ ಅಂಶಗಳು ಅಂತ ಹೇಳ್ಬೋದು. ಹಾಗಾಗಿ ನಾನು 5ಅನ್ನೇ ಪ್ರಮುಖವಾಗಿ ಇಲ್ಲಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು.
ಪ್ರಮುಖವಾದಂತಹ ನಿಯಮಗಳನ್ನ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ಬಹುದಾ?
ಮೊದಲನೆಯದಾಗಿ ಬರುವಂತದ್ದು ಶೌಚ ಅಂತ. ಶೌಚ ಅಂದ್ರೆ ಶುಚಿತ್ವ ಅಂತ. ಕೇವಲ ದೈಹಿಕ ಶುಚಿತ್ವ ಒಂದೇ ಅಲ್ಲದೆ ವಾಚಿಕ ಹಾಗೂ ಮಾನಸಿಕ ಶುಚಿತ್ವವೂ ಕೂಡ ಸಂಪೂರ್ಣ ಆರೋಗ್ಯ ಪಾಲನೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಮಣ್ಣು, ನೀರು ಇವುಗಳಿಂದ ಶುದ್ಧಿಗೊಳಿಸಿದ ಆಹಾರ, ಇದರ ಸೇವನೆಯಿಂದ ನಮ್ಮ ದೈಹಿಕವಾದ ಶುಚಿತ್ವ ಬಂದರೆ ಇದನ್ನ ನಾವು ಬಾಹ್ಯ ಶುಚಿತ್ವ ಅಂತಾನೂ ಕರಿಬಹುದು. ಮನಸ್ಸಿನ ಶುದ್ಧಿಯನ್ನ ಅಂತಃಶುಚಿತ್ವ ಅಂತ ಹೇಳ್ತೀವಿ.
ಅದು ಉತ್ತಮ ಆಲೋಚನೆಗಳಿಂದ, ಸಜ್ಜನರ ಸಂಘದಿಂದ ಬರ್ತದೆ. ಹೀಗಾಗಿ ಇವುಗಳನ್ನು ಮಾಡುವುದು ಕೂಡ ಅತ್ಯಂತ ಮುಖ್ಯವಾಗಿ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತದೆ. ಹೊಟ್ಟೆ ಕಿಚ್ಚು, ಭಯ, ಶೋಕ ಇತ್ಯಾದಿಗಳು ಮಾನಸಿಕ ಮಲಗಳು ಅಂತ ಕರಿತೀವಿ ನಾವು. ಇದರ ಶುದ್ಧಿ ಆಗಿದ್ರೆ ಮಾತ್ರ ಮನೋಚಾಂಚಲ್ಯತೆ ದೂರವಾಗತ್ತೆ. ಹಾಗಾಗಿ ಮನಸ್ಸಿನ ಶುಚಿತ್ವ ಕೂಡ ಅಷ್ಟೇ ಪ್ರಮುಖ ಅಂತ ನಾವು ಹೇಳ್ಬೋದು. ನಂತರದ್ದು ಬರುವಂತದ್ದು ಸಂತೋಷ ಅಂತ. ಸಂತೋಷ ಅಂತ ಅಂದ್ರೆ ಏನಪ್ಪಾ ಅಂದ್ರೆ ಬರೇ ಖುಷಿಯಾಗಿರೋದು ಅಂತಲ್ಲ, ನಮ್ಮ ಹತ್ರ ಇರೋದ್ರಲ್ಲೇ ನಾವು ತೃಪ್ತಿಯನ್ನ ಹೊಂದುವಂಥದ್ದು ಅಂತ ಹೇಳ್ಬಹುದು. ಆಸೆಯಿಂದ ಪಡೆದದ್ದು ಯಾವತ್ತು ಕೊಡೋದು ಕ್ಷಣಿಕವಾದಂತಹ ಸುಖ. ಆದ್ರೆ ನಾವು ತೃಪ್ತಿಯಿಂದ ಇದ್ರೆ ನಮ್ಮ ಹತ್ರ ಏನೇ ಇದ್ರೂ ನಾವು ಸಂತೋಷವಾಗಿ ಇರ್ತೀವಿ. ನನ್ನ ಹತ್ರ ಅದಿಲ್ಲ ಇದಿಲ್ಲ, ಯಾಕೆಂದ್ರೆ ಜೀವನದಲ್ಲಿ ಎಲ್ಲವುದನ್ನು ನಾವು ಪಡಿಲಿಕ್ಕೆ ಸಾಧ್ಯನೇ ಇಲ್ಲ. ಆಸೆ ಏನ್ ಬರುತ್ತೆ ಅದನ್ನ ಸ್ವಲ್ಪವಾಗಿ ನಾವು ಪೂರೈಸಿಕೊಂಡ್ರೆ ನಂತರ ದುರಾಸೆ ಬೆಳೆಯಕ್ ಶುರುವಾಗತ್ತೆ. ಹಾಗಾಗಿ ಆಸೆಯೇ ದುಃಖಕ್ಕೆ ಕಾರಣ ಅಂತಾನು ಹೇಳಿದ್ದಾರೆ. ಈ ದುಃಖವನ್ನ ತಡೆಗಟ್ಟಲಿಕ್ಕೆ ಸಂತೋಷ ಒಂದು ಮೆಟ್ಟಲು ಅಂತ ಹೇಳ್ಬೋದು. ಇನ್ನು ಮುಂದೆ ಬರುವಂತದ್ದು ತಪ. ತಪ ಅಂತಂದ್ರೆ ನಮ್ಮ ಗುರಿಯನ್ನ ತಲುಪಲಿಕ್ಕೆ ಸದಾ ಉನ್ಮುಖರಾಗಿರುವಂತದ್ದೇ ತಪಸ್ಸು ಅಂತ. ಈಗ ರಾವಣ ತಪಸ್ಸು ಮಾಡಿ ಈಶ್ವರನನ್ನ ಒಲಿಸ್ಕೊಂಡ ಅಂತ ಹೇಳ್ತಾರೆ. ಹೇಗೆ ಮಾಡದ ಅವನು? ಅವನು ಜೀವನದ ಯಾವುದೇ ಅಂಶಗಳಿಗೆ ಪ್ರಾಮುಖ್ಯತೆಯನ್ನ ಕೊಡದೆ ಆ ಗುರಿಯನ್ನೇ ತಲುಪುವತ್ತ ಅವನು ಎಲ್ಲಾ ಕಾರ್ಯಗಳನ್ನು ಮಾಡ್ತಾ ಇರುವಂತದ್ದೇ ತಪಸ್ಸು. ಇದು ಪ್ರತಿಯೊಬ್ಬ ಮನುಷ್ಯನು ಮಾಡ್ಬೇಕು. ಎಲ್ರಿಗೂ ಒಂದು ಗುರಿ ಇರುತ್ತೆ, ಅದನ್ನು ತಲುಪಲಿಕ್ಕೆ ಉತ್ತಮವಾದ ಮಾರ್ಗದಲ್ಲಿ ನಾವು ಉನ್ಮುಖರಾಗಿರುವಂತದ್ದೇ ತಪಸ್ಸು ಅಂತ ಹೇಳ್ಬೋದು. ಇಲ್ಲಿ ಕಠಿಣ ಪರಿಶ್ರಮ ಹಾಗೂ ಶಿಸ್ತುಬದ್ಧ ಜೀವನ ಎರಡು ಮುಖ್ಯವಾದ ಪಾತ್ರವನ್ನು ವಹಿಸ್ತವೆ ನಮ್ಮ ಗುರಿಯನ್ನ ತಲುಪಲಿಕ್ಕೆ. ಇದರಿಂದ ಏನಾಗತ್ತೆ ಅಂತಂದ್ರೆ ಮನಸ್ಸು ಕೂಡ ಹದವಾಗತ್ತೆ. ಈ ಮನಸ್ಸು ಶಾಂತವಾಗಿದ್ರೆ ನಮ್ಮ ಆರೋಗ್ಯದ ಮೇಲೆ ಅದು ಉತ್ತಮವಾದ ಪರಿಣಾಮವನ್ನ ಬೀರುತ್ತೆ. ಇನ್ನು ಮುಂದಿಂದು ಸ್ವಾಧ್ಯಾಯ. ತನ್ನನ್ನು ತಾನು ಅರಿತುಕೊಳ್ಳುವಂಥದ್ದು, ತನ್ನನ್ನೇ ಉತ್ತಮತೆಯತ್ತ ಕರೆದುಕೊಂಡು ಹೋಗುವಂತೆ ಮಾಡುವ ಅಂಶವೇ ಸ್ವಾಧ್ಯಾಯ. ಇದು ಜೀವನದುದ್ದಕ್ಕೂ ಪ್ರತಿಯೊಬ್ಬ ಪ್ರಜೆಯೂ ಅಳವಡಿಸಿಕೊಂಡ್ರೆ ಸಾಮರಸ್ಯ ಕೂಡ ಇಲ್ಲಿ ಹೆಚ್ಚಾಗ್ತದೆ ಅಂತ ಹೇಳ್ಬೋದು.
ಹೆಚ್ಚಾಗುತ್ತೆ.
ಇತರರನ್ನ ತಿದ್ದುವುದರ ಬದಲು ನಮ್ಮನ್ನು ನಾವೇ ಪ್ರತಿಯೊಬ್ಬರು ತಿದ್ಕೊಂಡ್ಬಿಟ್ರೆ ಜಗಳಗಳೇ ಇರೋದಿಲ್ಲ. ಇದರ ನಂತರ ಈಶ್ವರ ಪ್ರಣಿಧಾನ ಅಂತ. ಈಶ್ವರ ಅಂತ ಅಂದ್ರೆ ಇಲ್ಲಿ ನನಗಿಂತಲೂ ಬಲಶಾಲಿಯಾದಂಥವನು, ಶಕ್ತಿಶಾಲಿಯಾದಂಥವನು ಅಂತ. ನಾಸ್ತಿಕರೇ ಆಗಿದ್ರು ಕೂಡ ನಾನೇ ಅತ್ಯಂತ ಬಲಶಾಲಿ ಅಂತ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮಗೆಲ್ರಿಗೂ ಗೊತ್ತಿದೆ ಪ್ರಕೃತಿ ಅನ್ನುವಂಥದ್ದು ನಮಗಿಂತ ಅತ್ಯಂತ ಹೆಚ್ಚಿನ ಬಲಶಾಲಿ ಅಂತ. ಈಗ ನಾವು ಏನ್ ಅಂದ್ಕೊಂತೀವೋ ಜೀವನದಲ್ಲಿ ಅದೆಲ್ಲವೂ ಹಾಗೆ ಆದ್ರೆ ಬಹುತೇಕವಾಗಿ ನಾವೇ ಬಲಶಾಲಿ ಅಂತ ಹೇಳ್ಬೋದು. ಆದ್ರೆ ಆ ಥರ ಆಗೋದಿಲ್ಲ. ಅದನ್ನು ಮಾಡುವವರು ಯಾರು? ಅವರೇ ನಮಗಿಂತ ಮೇಲಿರುವವರು ಅಥವಾ ಅತ್ಯಂತ ಹೆಚ್ಚಿನ ಬಲಶಾಲಿ. ನೀವು ಅದನ್ನು ಪ್ರಕೃತಿ ಅಂತ ಆದ್ರೂ ಹೇಳಿ, ದೇವರು ಅಂತಾದ್ರೂ ಹೇಳಿ. ಹಾಗಾಗಿ ಈಶ್ವರ ಅಂತಂದ್ರೆ ನಮಗಿಂತ ಬಲಶಾಲಿ ಆದವನು ಅಂತ. ಇದು ಎಲ್ಲ ಧರ್ಮದಲ್ಲಿಯೂ ಈ ನಂಬಿಕೆ ಬಲವಾಗಿ ಇದೆ. ಹಾಗಾಗಿಯೇ ಈಶ್ವರ ಪ್ರಣಿಧಾನ ಅಂತಂದ್ರೆ ಆ ಬಲಶಾಲಿಯಲ್ಲಿ ನೀನು ಸಮರ್ಪಣಾ ಭಾವವನ್ನ ಹೊಂದುವಂಥದ್ದು ಅಂತ. ಇದರಿಂದ ಏನಾಗತ್ತೆ ಅಂದ್ರೆ ನಮ್ಮ ಮನಸ್ಸಿನ ಬಲ ಹೆಚ್ಚಾಗತ್ತೆ. ನಮ್ಮ ಮನಸ್ಸಿನ ಶಕ್ತಿ ಒಂದೇ ಅಲ್ಲ, ಮನಸ್ಸಿನ ಶಕ್ತಿ ಹೆಚ್ಚಾದರೆ ನಮ್ಮ ದೈಹಿಕ ಶಕ್ತಿ ಕೂಡ ಹೆಚ್ಚಾಗತ್ತೆ. ಹಾಗಾಗಿ ಸಮರ್ಪಣಾ ಮನೋಭಾವವನ್ನೇ ಈಶ್ವರ ಪ್ರಣಿಧಾನ ಅಂತ ಹೇಳಿದ್ದಾರೆ.
ಇನ್ನು ಈ ನಿಯಮಗಳ ಅಳವಡಿಕೆಯಿಂದ ನಮ್ಮ ಆರೋಗ್ಯ ಹೇಗೆ ಸುಧಾರಿಸುತ್ತೆ ಅಂತೀರಿ?
ನಿಯಮಗಳನ್ನ ನಾವು ಅಳವಡಿಸಿಕೊಂಡ್ರೆ ಪ್ರಪ್ರಥಮವಾಗಿ ಇದು ನಮ್ಮ ಜೀವನದಲ್ಲಿ ಶಿಸ್ತನ್ನ ತಗೊಂಡು ಬರ್ತದೆ. ಹಾಗಾಗಿ ಏನಾಗುತ್ತೆ ಅಂದ್ರೆ ದೇಹದ ಮೇಲೂ ಮನಸ್ಸಿನ ಮೇಲೂ ಇದು ಉತ್ತಮವಾದ ಪರಿಣಾಮವನ್ನ ಬೀರ್ತದೆ. ನಾವು ಒಂದೇ ರೀತಿಯಲ್ಲಿ ಲೈಫ್ ಸ್ಟೈಲ್ ಅನ್ನು ತಗೊಂಡು ಹೋಗ್ತಾ ಇದ್ರೆ ಅದನ್ನೇ ಶಿಸ್ತು ಅಂತ ಹೇಳ್ತೀವಲ್ವಾ. ಅದರಿಂದ ಏನಾಗುತ್ತೆ, ನಮ್ಮ ದೈಹಿಕ ಆರೋಗ್ಯ ಮಾನಸಿಕ ಆರೋಗ್ಯ ಎರಡೂ ಉತ್ತಮ ಆಗುತ್ತೆ. ದೈಹಿಕವಾದ ಸಬಲತೆ, ಮಾನಸಿಕವಾದ ಉತ್ತಮತೆ ನಮ್ಮನ್ನ ಮೌಲ್ಯಯುತ ಜೀವನ ಹಾಗೂ ಗುರಿಯತ್ತ ಸಾಗುವಂತೆ ಮಾಡ್ತದೆ. ಹೀಗಾಗಿ ಇದು ಎರಡೂ ಇದ್ದಾಗ ನಮ್ಮ ಸಾಮಾಜಿಕ ಆರೋಗ್ಯ ಕೂಡ ಹೆಚ್ಚಾಗೋದ್ರಿಂದ ನಮ್ಮ ಸಂಪೂರ್ಣ ಆರೋಗ್ಯಕ್ಕೆ ನಿಯಮಗಳ ಅಳವಡಿಕೆ ಕೂಡ ಒಂದು ಉತ್ತಮವಾದ ಪರಿಣಾಮವನ್ನ ಬೀರ್ತದೆ ಅಂತ ಹೇಳ್ಬೋದು.
ಹೀಗೆ ಅಷ್ಟಾಂಗ ಯೋಗದ ಭಾಗವಾಗಿರ್ತಕ್ಕಂಥ ನಿಯಮಗಳ ಅಳವಡಿಕೆಯಿಂದ ನಮ್ಮ ಆರೋಗ್ಯ ಹೇಗೆ ಸುಧಾರಿಸುತ್ತೆ ಅನ್ನುವಂಥದ್ದು. ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನ ಸಂಪರ್ಕ ಮಾಡಲಿಕ್ಕೆ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
9986432954.
ಸಂಪರ್ಕ ಸಂಖ್ಯೆ ಮತ್ತೊಮ್ಮೆ
9986432954.
ಒಳ್ಳೆಯದು ಮೇಡಮ್, ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಅಷ್ಟಾಂಗ ಯೋಗ ಇದರಲ್ಲಿ ನಿಯಮ ಮತ್ತು ಸ್ವಾಸ್ಥ್ಯ ಈ ಕುರಿತು ಹಾಸನದ ಎಸ್.ಡಿ.ಎಂ. ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರೂ ಆದ ಡಾ ಎಂ.ಬಿ.ಕವಿತಾ ಅವರಿಂದ ಮಾಹಿತಿ ಕೇಳಿದಿರಿ.
ಎಸ್.ಡಿ.ಎಂ. ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್.ಜೆ. ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.